ನಲ್ಮೆಯ ವೀಕ್ಷಕರಿಗೆ ನಮ್ಮ ವಿಡಿಯೋಗೆ ಸ್ವಾಗತ. ಈ ದಿನ ನಂಗೆ ಸ್ವಲ್ಪ ನೆಗಡಿ ಆಗಿರೋದ್ರಿಂದ ಧ್ವನಿನಲ್ಲಿ ಬದಲಾವಣೆ ಆಗಿದೆ. ನಾವು ಬೆಂಗಳೂರಿಗೆ ಬಂದು 2 ವರ್ಷ ಆಯಿತು. 2 ವರ್ಷದಿಂದ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಳ್ತಾ ಇದ್ವಿ. ಈ ದಿನ ಕಾಲ ಯೋಗ ಎರಡೂ ಕೂಡಿ ಬಂತು. ನಾವು ಲಾಲ್ಬಾಗ್ ಮೆಟ್ರೋ ಸ್ಟೇಷನ್ ಬೆಂಗಳೂರಿನಿಂದ ಹೊರಟು ಮಂತ್ರಿ ಸ್ಕ್ವೇರ್ ಹತ್ರ ಸಂಪಿಗೆ ರಸ್ತೆಯಲ್ಲಿ ಇಳಿದು ಒಂದು ಆಟೋ ಮಾಡಿಕೊಂಡು ದೇವಸ್ಥಾನದ ಕಡೆಗೆ ಹೊರಟ್ವಿ. ಅಲ್ಲಿನ ಐತಿಹ್ಯ ಕೇಳ್ತಾ ಇದ್ದರೆ ನಿಜವಾಗ್ಲೂ ಬಹಳ ಖುಷಿಯಾಗುತ್ತೆ. ದೇವಸ್ಥಾನ ಕೂಡ ಬಹಳ ಚೆನ್ನಾಗಿತ್ತು. ಏನೊಂದು ಫೆಸಿಲಿಟಿನೂ ಇಲ್ದಲೇ ಒಂದು ಸಣ್ಣ ಗುಡಿಯಾಗಿದ್ದ ಆ ದೇವಸ್ಥಾನ ಇವತ್ತು ಬಹಳ ವಿಜೃಂಭಣೆಯಿಂದ ವೈಭವಿತವಾಗಿದೆ. ಎಲ್ಲ ಫೆಸಿಲಿಟಿನೂ ಇವತ್ತು ಭಕ್ತಾದಿಗಳ ಕೈಲಿಂದನೇ ದೇವರು ಮಾಡಿಸ್ಕೊಂಡಿದ್ದಾನೆ ಅಂತ ಅಲ್ಲಿ ಭಕ್ತಾದಿ ತಿಳಿತು. ಹೀಗೆ ಭಕ್ತಾದಿಗಳು ಬಂದು ಅವರ ಆಸೆ ಆಕಾಂಕ್ಷೆ ಈಡೇರಿದ ಮೇಲೆ ಹರಕೆ ಮುಖಾಂತರ ಇಲ್ಲಿ ಕಾಣಿಕೆ ಮತ್ತು ದರ್ಶನ ಮಾಡಿ ಹೋಗೋದ್ರಿಂದ ಇವತ್ತು ಈ ದೇವಸ್ಥಾನದಲ್ಲಿ ಬೆಳ್ಳಿ ಕವಚನೆಲ್ಲ ಧರಿಸಿ ಮತ್ತು ರಥೋತ್ಸವ ಎಲ್ಲನೂ ಮಾಡ್ತಾರೆ ಇಲ್ಲಿ. ನಾವು ಪ್ರಸಾದ ಮತ್ತು ಹಾಗೂ ತೀರ್ಥ ದರ್ಶನ ಎಲ್ಲ ತಗೊಂಡ್ಮೇಲೆ ನಮಗೆ ಪ್ರಧಾನ ಅರ್ಚಕರಿಂದ ಕೆಲವು ಸಲಹೆ ಮತ್ತು ಕಿವಿ ಮಾತು ಸಿಕ್ತು. ನಮಗೂ ಹೇಗೆ ನಿಯಮ ನಿಷ್ಠೆ ಎಲ್ಲ ಹೇಳಿಕೊಟ್ಟು ವ್ರತ ಹೇಗೆ ಮಾಡಬೇಕು ಅಂತ. ಹಾಗೆ ಗೋಡೆ ಮೇಲೆ ಈ ರೀತಿ ನಮ್ಮ ಬೇಡಿಕೆಗಳನ್ನು ಬರೆಯೋದ್ರಿಂದ ಅತಿ ಶೀಘ್ರದಲ್ಲೇ ನಮ್ಮ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ ಅಂತ ಇಲ್ಲಿನ ಸ್ಥಳೀಯರು ಹೇಳ್ತಾ ಇದ್ರು. ಹಾಗಾಗಿ ನಾನು ಒಂದು ಪ್ರಯೋಗ ಮಾಡೋಣ ಅಂತ ಬರೆದಿದ್ದೆ. ಹಾಗೆ ಅಲ್ಲೇ ಎದುರುಗಡೆ ಒಂದು ಶಿವಾಲಯ ಇದೆ, ಅಲ್ಲಿ ಕೂಡ ಒಂದು ಕಲ್ಯಾಣಿ ಕೂಡ ಇತ್ತು. ಬಹಳಷ್ಟು ಸಂಖ್ಯೆಯಲ್ಲಿ ಅಲ್ಲೂ ಬಂದಿದ್ದರು ಜನ. ಮೀನು, ಆಮೆ ಎಲ್ಲ ಇದ್ದಿದ್ದರಿಂದ ಮಕ್ಕಳಿಗಂತೂ ತುಂಬ ಖುಷಿ ಆಗ್ತಿತ್ತು. ಬೆಂಗಳೂರಿನ ಆಸ್ಪಾಸಲ್ಲಿರೋರೆಲ್ಲ ಹೋಗಿ ನೋಡೇ ಇರ್ತೀರ. ಯಾರ್ಯಾರು ಬೆಂಗಳೂರಿಗೆ ಬಂದವರು ಮತ್ತು ಯಾರ್ಯಾರು ಇದುವರೆಗೆ ನೋಡಿಲ್ಲ ಅವರು ಸಾಧ್ಯವಾದರೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ದೇವ್ರ ಮುಂದಿಟ್ಟು ಬೇಡಿಕೆಗಳನ್ನು ಇಟ್ಟು ನಿಮಗೂ ಒಳ್ಳೆಯದಾದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಸಾಕಷ್ಟು ಸಂಖ್ಯೆಯಲ್ಲಿ ನಮಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇನ್ನಷ್ಟು ಸಪೋರ್ಟು ನಮಗೆ ಅಗತ್ಯ ಇದೆ. ಹಾಗಾಗಿ ಲೈಕ್, ಶೇರ್, ಕಮೆಂಟ್ ಮುಖಾಂತರ ನಮ್ಮನ್ನು ಹಾರೈಸಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ. ಇಲ್ಲಿಗೆ ಈ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ.